ಮನಸ್ಸು ಬಿಡುವಿದ್ದಷ್ಟು ಬೇಡದ ಚಿಂತೆಯಲ್ಲೇ ಮುಳುಗಿಸುವುದು. ಒಮ್ಮೆ ಬಿಡುವಿಲ್ಲದಷ್ಟು ಕೆಲಸ ಮಾಡಿ ನೋಡಿ, ಆಗ ಬೇಡದ ಚಿಂತೆಗಳೆಲ್ಲ ದೂರವಾಗಿ ಮನಸ್ಸು ನೆಮ್ಮದಿಯಾಗುವುದು. ದಿನದಲ್ಲಿ ಒಂದು ಬಾರಿಯಾದರೂ ನಿಮ್ಮ ಮನಸ್ಸಿನ ಜೊತೆ ಮಾತನಾಡಿ, ಯಾಕೆಂದರೆ ನಿಮ್ಮನ್ನು ಹೆಚ್ಚು ಅರ್ಥ ಮಾಡಿಕೊಂಡಿರುವುದು ನಿಮ್ಮ ಮನಸ್ಸು ಮಾತ್ರ. ನಿನ್ನೊಬ್ಬನ ದುಡಿಮೆಯಿಂದಲೇ ಮನೆಯವರೆಲ್ಲ ಅನ್ನ ಉಣ್ಣುತ್ತಾರೆ ಎಂದು ಅಹಂಕಾರ ಪಡಬೇಡ. ಅಂತಹ ಕೆಲಸಕ್ಕೆ ದೇವರು ನಿನಗೆ ಬುದ್ಧಿಶಕ್ತಿ ನೀಡಿದ್ದಾನೆ ಎಂದು ಹೆಮ್ಮೆ ಪಡು. ಒಂದು ವೇಳೆ ನಿನ್ನ ಅಹಂಕಾರದಿಂದ ದೇವರು ಕೊಟ್ಟಂಥ ಶಕ್ತಿಯನ್ನು ಒಮ್ಮೆ ಕಿತ್ತುಕೊಂಡರೆ ನೀನು ಮನೆಯವರಿಗೆ ಅನ್ನ ಹಾಕುವುದಿರಲಿ, ನೀನೇ ಅನ್ನಕ್ಕಾಗಿ ಪರದಾಡಬೇಕಾಗಬಹುದು. ನಿಮ್ಮ ಕಣ್ಣೀರು ದುರ್ಬಲ ಅಲ್ಲ, ಅದು ನಿಮ್ಮ ಶಕ್ತಿ. ಖುಷಿಯಾಗಲಿ ಅಥವಾ ದುಃಖವಾಗಲಿ ತುಂಬ ಹೊತ್ತು ಇರಬಾರದು, ಯಾಕೆಂದರೆ ಅದರಿಂದ ನಿಮ್ಮ ಮನಸ್ಸಿಗೇನೇ ದೊಡ್ಡ ಪರಿಣಾಮ ಬೀರುವುದು. ಅತಿಯಾದರೆ ಅಮೃತವೂ ವಿಷವಾಗುವುದು. ಎಲ್ಲವೂ ಮಿತಿಯಲ್ಲೇ ಇರಬೇಕು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ Subscribe ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.